ಮೇಯಿಸ್ಬೇಕು, ಎಲ್ಲೇ ಒಂದು ಕಣದಾಗ ಕೆಲಸ ಇದು ಹೆಸ್ರು ಮಾಡ್ಬೇಕು ಅನ್ನೋದು ಒಂದು ಆಸೆ ಸರ್.
ಹ್ಮ್
ಒಂದು ಮಕ್ಳ ಥರ ಜೋಪಾನ ಮಾಡ್ತೀವಿ ಸರ್.
ಹ್ಮ್ ಹ್ಮ್
ತರ್ತೀವಿ, ಅವಶ್ಯ ಬಂದರೆ ಕೊಡ್ತೀವಿ, ಅಂಟು ಬಿದ್ದರೆ ಇಟ್ಕೊಂತೀವಿ, ಇಲ್ಲಾಂದ್ರೆ ಮುಂದಕ್ಕೆ ದಾಟ ಹಾಕ್ತೀವಿ.
ಹ್ಮ್ ಹ್ಮ್ ಮುಂದಕ್ಕೆ ಹ್ಮ್ ಹ್ಮ್
ಎಡೆ ಹೊಡೆಯೋದು, ಹತ್ತಿ ಹೊಲ್ದಾಗ ಚಕ್ಕುಂಟಿ ಹೊಡೆಯೋದು, ಇಲ್ಲಿಂದ ಅಂಥ ದೊಡ್ಡ ಗಳಕ್ಕೆ ಇದೇನು ಇದು ಹೊರಗಡೆ ಏನು ಹಾಕಿಲ್ರಿ ಇನ್ನು ಕಣಕ, ಸುಮ್ಮ ನಮ್ಮ ಹೊಲಕ್ಕೆ ಬೇಕಾದಂಥ ಮತ್ತು ಬಾಡಿಗೆ ಗೀಡಿಗೆ ಏನಿಲ್ಲ ಸರ್.
ಹ್ಮ್ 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 ಹ್ಮ್
ನಮ್ದು ತಂದೆ ತಾಯಿ ಹೆಂಗೆ ಸಾಕ್ತಾರೆ ಅದೇ ಥರ ಇದೊಂದು ಮಕ್ಕಳ ಟೈಪ್ ರೀ.
ಹ್ಮ್ ಹ್ಮ್ ಇರಿಲ್ಲನ್ರಿ ಇವು?
ಏನು ಮಾಡಲ್ಲ ಸರ್.
ಹೋರ್ರಿ.
ಇದು ಹಿರಿಯರ ಕಾಲದಿಂದ ಬಂದಿತ್ತು ಸರ್ ಇದು ನಾವು ಸಂಪ್ರದಾಯ.
ಸಂಪ್ರದಾಯ. ಹ್ಮ್ ಹ್ಮ್
ನಾವು ನಾವು ಈಗ ಮಾಡಿದ್ದೇನಲ್ಲ ಸರ್ ಇದು.
ಹ್ಮ್ ಹ್ಮ್
ಇದೇನೈತಲ್ಲ ಸರ್, ಇದು ಐದು ಸಾವಿರ ಬೀಳ್ತಾರೆ ಇದು.
ಏನದು?
ಇದು ಗೆಜ್ಜೆ ಸರ್ ರೀ, ಇದು ಐದು ಸಾವಿರ ಒಂದು ಜೊತೆ ರೀ.
ಇದು ಒಂದ ಐದು ಸಾವಿರ.
ಇದು ಒಂದು ಅದೊಂದು ಐದು ಸಾವಿರ ಇದು.
ಹ್ಮ್ ಇದು ಲ- ಇವು ಎತ್ತು ತರದ ಲಕ್ಷಾನ್ಗಟ್ಲೆ ಕೊಟ್ಟು ತರದಲ್ದ, ಇವ್ ಮತ್ ಮೇಲೆ
ಮತ್ತು ಹತ್ತು ಹದಿನೈದು ಸಾವಿರ ಸಾಮಾನು ಅದ ಸರ್, ಕಟ್ಟಿಲ್ರಿ. ಇವತ್ತು ಹಾಕ್ಯಂಬಂದೀನಿ ರೀ.
ಇವು ಕೊಳ್ಳಾಗ ಹತ್ತು ಹದಿನೈದು ಸಾಮ ರೂಪಾಯಿ ಸಾಮಾನು ಅದಾವು.
ಹೌದು ರೀ, ಹಾಕ್ಯಾ ಕಟ್ಟಿಲ್ರಿ, ಇವತ್ತು ಹಾಕ್ಯಂಬಂದೀನಿ ರೀ. ಇರಲಿ ಇನ್ನೊಂದು ಸ್ವಲ್ಪ ದಿನ ಅಂತೇಳಿ.
ಹ್ಮ್ ಹ್ಮ್ ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, Life book Kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬನ್ನಿ, ನಾನು ಇವತ್ತಿನ ದಿವಸ Koppal ಜಿಲ್ಲೆ yalaburga ತಾಲೂಕಿನ gule ಗ್ರಾಮದಲ್ಲಿದ್ದೀನಿ. ಇಲ್ಲಿ ಯುವ ರೈತ ನನ್ನ ಜೊತೆಗಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಓಕೆ, ಅವ್ರನ್ನ ಮಾತಾಡ್ಸೋಣ. ಭಾಳ ವಿಶೇಷವಾದಂಥ, ಅವ್ರೇನು ಸಾಲಿ ಪಾಲಿ ಓದಿಲ್ಲ, ಅವ್ರು ಬರೀ ಇದ್ರೊಳಗನ ಅವ್ರು ನುರ್ತು ಬಿಟ್ಟಾರ. ಅದು ಏನು ಅವ್ರ ಒಂದು ಎತ್ತಿನ ಬಗ್ಗೆ ಒಂದಷ್ಟು ಮಾಹಿತಿ ಕೊಡ್ತೀನಿ ಅಂತಂದಾರ. ಬನ್ನಿ ಅವ್ರು ಮಾತಾಡಿಸಿ ಎತ್ತಿನ ಕುರಿತು ಒಂದಷ್ಟು ಮಾಹಿತಿ ಪಡ್ಕೊಳ್ಳೋಣ. ಬನ್ನಿ, Life book Kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ವೀಕ್ಷಕರೇ. ಬನ್ನಿ ಹೋಗ್ಬರ್ರಿ. ಓಕೆ, ನಿಮ್ಮ ಪರಿಚಯ ಮಾಡಿಕೊಡ್ರಿ ಮೊದಲು ನಮ್ಗೆ,
ನಮ್ಮ ಹೆಸರು ಗೋವಿಂದರಾಜ್ ಅಂತೇಳಿ.
ಸ್ವಲ್ಪ ಜೋರಾಗಿ ಮಾತಾಡ್ರಿ. ಹಾಂ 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 gule ಗ್ರಾಮದವರು.
ನಮ್ಮ ಹೆಸರು ಗೋವಿಂದರಾಜ್ ಅಂತೇಳಿ, ತಂದೆ ಹನುಮಂತಪ್ಪ, gule ಗ್ರಾಮದವರು.
ಹಾಂ,
ಎತ್ತಿಂದೊಂದು ಕಿರು ಪರಿಚಯ ಮಾಡ್ಕೊಬೇಕಂತೇಳಿ ಹಾಂ ಮರ್ಚ್ ಮಾಡಿ ಮಾಡಿ ಮಾಡಿಕೊಡ್ತೇವೆ.
ಎತ್ತಿನ ಬಗ್ಗೆ ಪರಿಚಯ ಮಾಡಿಕೊಡ್ತೀರಿ ಇವತ್ತಿನ ದಿವಸ. ಏನು ಅಲ್ಲ, ನಿಮ್ಮ ಬಗ್ಗೆ ಕೇಳಿ ನಾವು ಇಲ್ಲಿಗೆ ಬಂದ್ವಿ.
ಹಾಂ
ಬಹಳ ಎತ್ತಿನ ಕ್ರೇಜ್ ಭಾಳ ಐತಂತಲ್ಲ ನಿಮ್ಗೆ.
ಆಯ್ತು ಆಯ್ತು ಸರ್, ಆಯ್ತು ಸರ್, ಆಯ್ತು.
ಹಾಂ, ಎತ್ತು ಸಾಕದಂದ್ರೆ ಅದೊಂದು ಏನು ಹುಚ್ಚದ ನಿಮ್ಗೆ?
ಇಷ್ಟು ಹುಚ್ಚ, ಇದು ಹುಚ್ಚ ಸರ್.
ಹಾಂ
ಮೇಯಿಸ್ಬೇಕು, ಎಲ್ಲೇ ಒಂದು ಕಣದಾಗ ಕೆಲಸ ಇದು ಹೆಸ್ರು ಮಾಡ್ಬೇಕು ಅನ್ನೋದು ಒಂದು ಆಸೆ ಸರ್.
ಹ್ಞೂ ಎತ್ತು ಹೆಂಗೆ ಸಾಕ್ತೀರಿ ನೀವೆಲ್ಲ?
ಇದೆ ಇದೇ ಇದೇ ಸರ್, ಒಂದು ಮಕ್ಳ ಥರ ಜೋಪಾನ ಮಾಡ್ತೀವಿ ಸರ್.
ಹಾಂ ಹಾಂ
ತರ್ತೀವಿ, ಅವಶ್ಯ ಬಂದರೆ ಕೊಡ್ತೀವಿ, ಅಂಟು ಬಿದ್ದರೆ ಇಟ್ಕೊಂತೀವಿ, ಇಲ್ಲಾಂದ್ರೆ ಮುಂದಕ್ಕೆ ದಾಟ ಹಾಕ್ತೀವಿ.
ಹ್ಞೂ ಹಾಂ ಮುಂದಕ್ಕೆ ದಾಟಾಗ್ತೀರಿ.
ಹಾಂ ಸರ್.
ಏನು ಓದಿರ ನೀವು?
ಇಲ್ಲ ಸರ್, ಓದಿಲ್ಲ ಸರ್ ನಾನು.
ಓದೇ ಇಲ್ಲ, ಆದ್ರೆ ಎತ್ತಿನ ಬಗ್ಗೆ ವಿದ್ಯೆ ಭಾಳ ಐತಿ ನಿಮ್ಗೆ.
ಇಲ್ಲ ಸರ್. ಮಾಡ್ತೀನಿ ಸರ್, ಮಾಡ್ತೀನಿ ಸರ್. ವ್ಯಾಪಾರನೂ ಮಾಡ್ತೀವಿ ಸರ್, ಮಾಡ್ತೀವಿ ಸರ್.
ನಿಮ್ಮ ಎತ್ತು ಎಲ್ಲಿ ಅದಾವ್ರಿ ಈಗ?
ಇಲ್ಲ ಸರ್.
ತೋರಿಸ್ತೀರಿ?
ಹಾಂ ತೋರಿಸ್ತೀನಿ ಸರ್.
ಬರ್ರಿ.
ಇವತ್ತು ಹಾಕ್ಯಂಬಂದೀನಿ ರೀ ಇವನ್ನ.
ಹ್ಞೂ ಹ್ಞೂ kustagi ಸಂತೆಗೆ ತಂದಿರಿ?
kustagi ಸಂತಿವು ಒಂದು ಲಕ್ಷ ಹನ್ನೆರಡು ಸಾವಿರ ಬಿದ್ದಾವೆ ಸರ್ ನಂಗೆ. ಹಾಂ ಸರ್, kustagi ಸಂತೆ ತಂದೀವಿ.
ಹ್ಞೂ ಹ್ಞೂ ಹ್ಞೂ
ಮೊನ್ನೆ ಒಂದು ಜೊತೆ ತೊಗೊಂಬಂದಿನಿ ಸರ್. ಅವು ನನಗೆ ಒಂದು ಕಾಲಿಲ್ಲ ಸರ್. ಒಂದು ಲಕ್ಷ ಹತ್ತು ಸಾವಿರ ಕೊಟ್ಟಿನಿ ಸರ್. ಒಳ್ಳೆ ಒಂದು ಲಕ್ಷ ಹನ್ನೆರಡು ಸಾವಿರ ಸರ್ ಇವು.
ಇವು ಎಷ್ಟು ಬಿದ್ವು ಈಗ? ಒಂದು ಲಕ್ಷ ಹನ್ನೆರಡು ಸಾವಿರ ರೂಪಾಯಿ.
ಹನ್ನೆರಡು ಸಾವಿರ ಸರ್.
ಅಲ್ಲ, ಒಂದು ಒಂದ ತೊಗೊಂಡ್ರೆ ಎಷ್ಟು ಬೀಳುತ್ತೆ?
ಒಂಥರ ಮಾಲಿ ಮೇಲೆ ಇತ್ತು ಸರ್, ಮಾಲೆ ಮೇಲೆ.
ಹ್ಞೂ ಆಗ ಈಗ ಅಂದಾಜು ಎಷ್ಟು ಬೀಳ್ಬೋದು ನಮ್ಗೆ?
ಇದು ಒಂದು ಅರವತ್ತೈದು ಸಾವಿರ ಮಾಡ್ತು ಸರ್. ಇದು ಅರವತ್ತೈದು ಸಾವಿರ ಮಾಡ್ತು.
ಅರವತ್ತೈದು ಸಾವಿರ. ಹ್ಞೂ ಹ್ಞೂ ಹ್ಞೂ
ಇದು ಒಂದು ಅರವತ್ತು ಸಾವಿರ ಮಾಡ್ತು ಸರ್ ಬೆಳೆದು.
ಹ್ಞೂ
ಆರಲ್ಲ ಅದಾವ ಸರ್ ಎರಡು. ಒಂದು ಲಕ್ಷ ಹನ್ನೆರಡು ಸಾವಿರ ಕಾಯ ಸರ್.
ಹ್ಞೂ ಹ್ಞೂ ಹ್ಞೂ
ಒಳ್ಳೆ ಕೇಳ್ಯಾರಿ, ಕೊಟ್ಟಿಲ್ಲ ರೀ. ಅಲ್ಲೇ ಸಂತೆ ಒಳಗೆ ಕೇಳ್ಯಾರಿ. ಒಂದು ಒಂದು ಲಕ್ಷ ಹದಿನೈದು ಸಾವಿರ ತನಕ ಕೇಳ್ಯಾರ ಸರ್, ಕೊಟ್ಟಿಲ್ಲ ಸರ್.
ಹ್ಞೂ
ಮೂವತ್ತು ಮಾರ್ತ್ ಸರ್, ಒಂದು ಮೂವತ್ತು ಮಾರ್ತ್ ಸರ್, ಮೂವತ್ತು ಸಾವಿರ ಮಾರ್ತ್ ಮಾರ್ತ್ ಸರ್ ಮಾರ್ತ್ ಮಾಡ್ತೀವಿ, ಅವಶ್ಯ ಬಂದರೆ ಮಾರ್ತೀವಿ ಸರ್.
ಒಂದು ಲಕ್ಷ ಮೂವತ್ತು ಸಾವಿರ ಮಾರುತ್ತೆ. ನೀವೇನು ವ್ಯಾಪಾರ ಹಸ್ತಾರ ನೀವು? ಹ್ಞೂ ಹ್ಞೂ ವ್ಯಾಪಾರ ಮಾಡ್ತೀರಿ.
ಅಂದ್ರೆ ಅದನ್ನೇ ಮಾಡ್ಬೇಕಂತ ಏನಿಲ್ಲ ಸರ್.
ಹ್ಞೂ
ಹೊಲ ಭಾಳ ಐತ್ರಿ, ಟ್ಯಾಕ್ಟ್ರಿ ಐತ್ರಿ.
ಹಾಂ ಹಾಂ ಹಾಂ
ಆ ಟ್ಯಾಕ್ಟ್ರಿ ಉದ್ಯೋಗದಾಗ ಒಳಗೆ ಅದೀನಿ ಸರ್.
ಒಕ್ಕಲ್ತನ.
ಒಕ್ಕಲ್ತನ ಮಾಡ್ತೀನಿ ರೀ, ಒಕ್ಕಲ್ತನ ಮಾಡ್ತೀನಿ ರೀ.
ಹ್ಞೂ ಹ್ಞೂ
ಹೊಲ ಒಂದು ಸ್ವಲ್ಪ ಜಾಸ್ತಿ ಐತಲ್ಲ ರೀ, ಸುಮಾ ಇವು ಸಣ್ಣ ಎತ್ತು ನೀಗಿಲ್ಲ ರೀ ನಮ್ಗೆ.
ಹ್ಞೂ
ದೊಡ್ಡ ದನ ತಗೊಂಬರದ್ರಿ, ಅಂಟು ಬಿದ್ದರೆ ಇಟ್ಕೊಳದ್ರಿ, ಇಲ್ಲಂದ್ರೆ ಮುಂದಕ್ಕೆ ದಾಟ್ ಹಾಕದ್ರಿ ಹಿಂಗೆ.
ಹ್ಞೂ ಹ್ಞೂ ಇವು ಇವು ಎದೆದಕ್ಕೆ ಉಪಯೋಗ ಮಾಡ್ತೀರಿ ಇವನ್ನ?
ಇವನು ಇದಾವೆ ರೀ ನಮ್ಮ ಎಡೆ ಹೊಡೆಯೋದು, ಹತ್ತಿ ಹೊಲ್ದಾಗ ಚಕ್ಕುಂಟಿ ಹೊಡೆಯೋದು, ಇಲ್ಲಿಂದ ಅಂಥ ದೊಡ್ಡ ಗಳಕ್ಕೆ ಇದೇನಿದು ಹೊರಗಡೆ ಏನು ಹಾಕಿಲ್ಲ ರೀ ಇನ್ನು ಕಣಕ.
ಹ್ಞೂ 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 ಹ್ಞೂ
ಸುಮ್ಮ ನಮ್ಮ ಹೊಲಕ್ಕೆ ಬೇಕಾದಂಥ ಮತ್ತು ಬಾಡಿಗೆ ಗೀಡಿಗೆ ಏನಿಲ್ಲ ಸರ್ ನಮ್ದು, ತರಬೇಕು ಸು.
ಹ್ಞೂ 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 ಅಲ್ಲ, ಈ ಹಿಂದಿನ ಕ ಈಗ ಇತ್ತೀಚೆಗೆ ಸ್ವಲ್ಪ ಒಂದಷ್ಟು ವರ್ಷಗಳಿಂದ ಎತ್ತೆ ಮಾರಿಬಿಟ್ಟಿದ್ರು, ಇರಲಿಲ್ಲ ಅಂಥದ್ರೊಳಗೆ ಈಗ ಎತ್ತಿನ ಕ್ರೇಜ್ ಭಾಳ ಬಂದ್ಬಿಟ್ಟತೆ, ಎತ್ತು ಸಾಕ್ಲಿಕ್ಕತ್ತಾರ.
ಹಾಂ ಸರ್. <laughs> ಆಯ್ತು ಸರ್, ಆಯ್ತು ಸರ್, ಆಯ್ತು ಸರ್, ಆಯ್ತು.
ಅದು ಏನು ಉದ್ದೇಶ ಅಂತ ಗೊತ್ತಾಗ್ಲಿಲ್ಲ ನನ್ಗೆ.
ಉದ್ದೇಶ ಏನು ಸರ್, ಪ್ರೇಮ್ ಸರ್, ಅದು ಪ್ರೇಮ.
ಪ್ರೇಮ, ಎತ್ತಿನ ಮ್ಯಾಗ ಪ್ರೇಮ ಬಂದ್ಬಿಟ್ಟತೆ.
ಹಾಂ ಹಾಂ, ತನ್ ತಂದೆ ತಾಯಿ ಹೆಂಗೆ ಸಾಕ್ತಾರೆ ಅದೇ ಥರ ಇದೊಂದು ಮಕ್ಕಳ ಟೈಪ್ ರೀ.
ಹ್ಞೂ ಹ್ಞೂ ಇರಿಲ್ಲನ್ರಿ ಇವು?
ಏನು ಮಾಡಲ್ಲ ಸರ್, ಭಾರಿ ಸರ್ ಅದು.
ಹೋರ್ರಿ ಮತ್ತೆ ಎತ್ತಿನ ಹತ್ರ ಹೋರಿ ಹಂಗೆ.
ಬರ್ರಿ ಸರ್.
ಇಲ್ಲ ನಾವೇನು ಬರಲ್ಲ, ಎತ್ತು ಇರುದನ್ನದ್ರ ಏನು ಮಾಡ್ತೀರಿ?
<laughs> ಏ ಏನಿಲ್ಲ ಸರ್, ಭಾರಿ ಸಾದದ ಸರ್, ಭಾರಿ ಸಾದದ ರೀ.
ಹಾಂ, ಅಲ್ಲ ಸಾಧು ಎತ್ತ. ಹ್ಞೂ ಹ್ಞೂ ಇವು ಯಾವ ಊರಿಂದ ಬಂದವ್ರಿ ಇವು?
ಇದು ಆರಲ್ಲ ಐತೆ ಸರ್. ಇದು ಹಿರೇನಂದೇಳ ಸರ್, ಹಿರೇನಂದೇಳ ಸರ್, ಇದು ಹಿರೇನಂದೇಳ ಸರ್.
ಹಾಂ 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 ಏರಿಯಾ ನಂದೇಳಿಂದ ಬಂದವು.
ಹಾಂ, ಹಿರೇನಂದೇಳಿಂದ ಹಾಕ್ಕೊಂಬಂದಿ ಸರ್.
ಹ್ಞೂ ಹ್ಞೂ
kustagi ಸಂತಿ ಬಂದಿದ್ದು ರೀ ಇವು, ಅಲ್ಲೇ ಮುಗಿಸ್ಕೊಂಡು ಹಾಕ್ಕೊಂಬಂದೀನಿ ಸರ್.
ಈ ಇದ್ರಾಗ ಟಾಟಾ ಏಸಿ ತೊಗೊಂಡ್ರೆ.
ಹಾಂ, ಟಾಟಾ ಏಸಿ ಹಾಕ್ಕೊಂಬಂದೀನಿ ಸರ್.
ಹ್ಞೂ ಎರಡು ನಿಂದಿರ್ತಾವ್ರಿ.
ಏನು ಸರ್
ಹ್ಞೂ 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 ಇದನ್ನ ಹೆಂಗೆ ಸಿಂಗಾರ ಮಾಡ್ತೀರಿ, ಇವು ಯಾವ ರೀತಿ ರೆಡಿ ಮಾಡ್ತೀರಿ, ಇದ್ರ ಬಗ್ಗೆ ಒಂಚೂರು ತೊಡ್ರೆ ನಮಗೇನು ಗೊತ್ತಿರುತ್ತಿದ್ರ.
ಅಂದ್ರೆ <laughs> ಇಲ್ಲ, ಇದು ಇದೇನೈತಿ ಅದೇ <laughs> ಅದೇ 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 ಸರ್.
ಈಗ ಶಾಲ್ಯಾಗ ನಾವು ಒಂದು ಬೋರ್ಡ್ ಮ್ಯಾಗ ಎಲ್ಲ ಡಿಸೈನ್ ಮಾಡಿ ಬರೆದು ಮಕ್ಕಳಿಗೆ ಪಾಠ ಮಾಡ್ತೇವೆ, ನೀವು ಹೆಂಗೆ ಇವನ್ನ ರೆಡಿ ಮಾಡ್ತೀರ ಅಂತ
ಏನಿಲ್ಲ ಸರ್, ಇದು ಹಿರಿಯರ ಕಾಲದಿಂದ ಬಂದಿತ್ತು ಸರ್ ಇದು.
ಸಂಪ್ರದಾಯ.
ನಾವು ಸಂಪ್ರದಾಯ, ನಾವು ನಾವು ಈಗ ಮಾಡಿದ್ದೇನಲ್ಲ ಸರ್ ಇದು.
ಹ್ಞೂ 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 ಹ್ಞೂ
ಇದೇನೈತಲ್ಲ ಸರ್, ಇದು ಐದು ಸಾವಿರ ಬೀಳ್ತಾರೆ ಇದು.
ಏನದು?
ಇದು ಗೆಜ್ಜೆ ಸರ್ ರೀ, ಇದು ಐದು ಸಾವಿರ ಒಂದು ಜೊತೆ ರೀ, ಇದು ಒಂದು ಅದೊಂದು ಐದು ಸಾವಿರ ಇದು.
ಇದು ಒಂದ ಐದು ಸಾವಿರ. ಹ್ಞೂ ಇದು ಲ ಇವು ಎತ್ತು ತರೋದಲ್ಲ, ಲಕ್ಷಾನ್ಗಟ್ಲೆ ಕೊಟ್ಟು ತರೋದಲ್ದ, ಇವು ಮತ್ತೆ ಮೇಲೆ ಇವು
ಮತ್ತು ಹತ್ತು ಹದಿನೈದು ಸಾವಿರ ಸಾಮಾನು ಅದ ಸರ್, ಕಟ್ಟಿಲ್ಲ ರೀ, ಇವತ್ತು ಹಾಕ್ಯಂಬಂದೀನಿ ರೀ.
ಇವು ಕೊಳ್ಳಾಗ ಹತ್ತು ಹದಿನೈದು ಸಾಮ ರೂಪಾಯಿ ಸಾಮಾನು ಅದಾವು.
ಹೌದು ರೀ, ಹಾಕ್ಯಾ ಕಟ್ಟಿಲ್ಲ ರೀ, ಇವತ್ತು ಹಾಕ್ಯಂಬಂದೀನಿ ರೀ, ಇರಲಿ ಇನ್ನೊಂದು ಸ್ವಲ್ಪ ದಿನ ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
ಅವು ಹಾಗೆ ಗಳೆವ್ನ ಏನಿಲ್ಲ ರೀ, ಈಗ ಮಳೆ ಒಂದು ಹತ್ಕೊಂಡ್ರಕ ಏನು ಗಳೆ ಗಳೆವ್ ಏನು ಇದು ಮಾಡಿಲ್ಲ ಸರ್.
ಹ್ಞೂ ಇದೇನ ಕಟ್ಟಿರಲ್ಲ ಇಲ್ಲೇ, ಇದು ಏನಿದು ದೃಷ್ಟಿದಾರ ಇರ್ಬೇಕನ್ರ ಹಂಗದ.
ಇದು ದೃಷ್ಟಿದಾರ ಸರ್ ಇದು. ಹಾಂ ಸರ್, ದನ ಮೇಯಂಗಿಲ್ಲ ರೀ ಯಾರ. ಈಗ ನಾಲ್ಕು ಮಂದಿ ಬರ್ತಿರ್ತಾರೆ ರೀ, ಚಲೋ ದನ ತಂದ್ಮೇಲೆ ಬಂದ ತಂದನಪ್ಪ ಅಂತೇಳಿ ಬಂದು ನೋಡ್ಕೊಂಡು ಹೋಗ್ತಿರ್ತಾರೆ.
ಹ್ಞೂ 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 ಹ್ಞೂ
ಹಿಂಗಾಗಿ ಇವು ಕಟ್ಕೊಂಡಿರ್ತೀವಿ ಸರ್, ಕಟ್ಟಿರ್ತೀವಿ ರೀ.
ಹ್ಞೂ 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 ಓಕೆ ಅಣ್ಣ, ಭಾರಿ ಬಿಡೋಣ. ಏನು ಅಲ್ಲ, ಈ ನಿಮ್ಗೆ ಎಷ್ಟು ವಯಸ್ಸು?
ಒಂದು ಇಪ್ಪತ್ತೆರಡು ರೀ ಸರ್.
ಇಪ್ಪತ್ತೆರಡು ವಯಸ್ಸು.
ಹ್ಞೂ ಸರ್.
ಇಪ್ಪತ್ತೆರಡು ವಯಸ್ಸಿನಾಗ ಇದನ್ನ ನೀವೇ ಸ್ವಂತ ದುಡಿದು ರೊಕ್ಕ ಒಂದು ಒಂದು ಲಕ್ಷದ ಇಪ್ಪತ್ತು ಸಾವಿರ ಕೊಡ್ತಂದಿರದ?
<laughs> ಇಲ್ಲ ಇಲ್ಲ ಸರಿ ಸರ್, ಅಪ್ಪಾರ ಎಲ್ಲ ಪ್ರೋತ್ಸಾಹ ಕೊಡ್ತಾರೆ ನಮ್ಗೆ.
ಹಾಂ ಹ್ಞೂ
ನಮ್ಮ ಕಾಕಾರ ಆತ ಅಪ್ಪಾರ ಆತ ಪ್ರೋತ್ಸಾಹ ಕೊಡ್ತಾರೆ, ಮಾಡ್ತೀವಿ ರೀ.
ಹ್ಞೂ ಹ್ಞೂ
ಅವ್ರಾದ್ರೆ ಏನು ಬೇಯ ಮಂದಿ ಎಲ್ಲ ಕೊಟ್ಟರು.
ಹ್ಮ್. ಅಲ್ಲ, ಇದ್ರಾಗ ನೀವು ಒಕ್ಕಲ್ತನದೊಳಗ ನೀವು ಸಾಧನೆ ಮಾಡಿರಿ ಇಲ್ಲ?
ಹಾಂ ಸರ್. ಏ ಸಾಧನೆ ಅಂತ ಇದೆ ಸರ್.
ಏನ್ ಮತ್ತೆ ಈಗ?
ಮತ್ತೆ ಇವನ್ನ ಒಂದು ಲಕ್ಷ ಕೊಟ್ಟು ಹನ್ನೆರಡು ಸಾವಿರ ತೊಗೊಂಬರ್ತೀವಿ ರೀ, ಒಂದು ಹತ್ತು ಹನ್ನೆರಡು ಸಾವಿರ ಉಳ್ಸ್ಕೊಂತೀವಿ ರೀ.
ಹ್ಮ್ ಹ್ಮ್
ಅದು ಮತ್ತೊಂದು ನಾಲ್ಕೈದು ಜೊತೆ ಮಾರಿದಾಗ ಒಂದು ಐವತ್ತು ಅರವತ್ತು ಸಾವಿರ ಆದ್ರೆ ಮತ್ತೊಂದು ಜೊತೆ ಕರ ತಗೊಂಬರ್ತೀವಿ ರೀ.
ಹ್ಮ್ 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 ಹೈನುಗಾರಿಕೆ ಮಾಡಕ್ ಬರುತ್ತಾ?
ಆ ಕರ ಹಾಂ ಅವು ಅಲ್ರಿ, ಈ ಹೋರಿ ಕರ ತೊಗೊಂಬರ್ತೀವಿ ರೀ.
ಹೋರಿಕರ
ಹೈನುಗಾರಿಕೆ ಒಳಗೆ ಬೇರೆ ಅದ ರೀ, ಒಂದು ಎರಡು ಎರಡು ಮೂರು ಆಕಳ ಮಾಡ್ಕೊಂಡೀನಿ ರೀ.
ಅದಾವನ್ರಿ?
ಇದೊಂದು ಅರ್ಧ ಎಕರೆ ಮೇವು ಹಚ್ಕೊಂಡೀನಿ ರೀ.
ಹ್ಮ್ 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 ಹೈನುಗಾರಿಕೆನೂ ಮಾಡ್ತೀರಿ ನೀವು?
ಈಗ ಒಳಗೆ ಮತ್ತೆ ಒಂದು ಹತ್ತು ಸಾವಿರ ಟಮಾಟೆ ಹಚ್ಚಿ ಐತೆ ಸರ್. ಐತೆ, ಒಟ್ಟು ಒಂದು ಹದಿನೆಂಟು ಎಕರೆ ಐತೆ ಸರ್.
ಒಟ್ಟ ಎಷ್ಟು ಎಕರೆ ಐತಿ ನಿಮ್ಮ ಭೂಮಿ? ಹದಿನೆಂಟು ಎಕರೆ.
ಇಬ್ಬರು ಅಪ್ಪನ ನಡುವೆ ಕಾಕನ ಒಂದು ಹದಿನೆಂಟು ಎಕರೆ ಐತೆ ಸರ್.
ಹಾಂ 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 ಒಟ್ಟು ಒಂದು ಹದಿನೆಂಟು ಎಕರೆ ಮಾಡ್ಕೊಂಡು ಹೋಗ್ತೀರಿ.
ಹ್ಞೂ ಸರ್, ಹದಿನೆಂಟು ಎಕರೆ ಮಾಡ್ಕೊಂಡು ಕಾಕಂದು ಇಲ್ಲ ಸರ್, ಕಾಕ ನಾನು ಇಬ್ಬರು ಮಾಡ್ತೀವಿ.
ನೀವು ಒಬ್ಬರೇ ಮಾಡ್ತೀರೇನಪ್ಪ? ಹ್ಞೂ ನಿಮ್ಮ ಕಾಕರು ನೀವು ಸೇರ್ಕೊಂಡು ಮಾಡ್ಕೊಂಡು ಹೋಗ್ತೀರಿ.
ಹಾಂ, ನಾವು ಇಬ್ಬರು ಮಾಡ್ತೀವಿ. ನಾ ಟ್ಯಾಕ್ಟ್ರಿಗೆ ಹೋದ್ರೆ ಕಾಕಾರ ಇಲ್ಲಿ ಹೊಲ ನೋಡ್ಕೊಂಡು ಹೋಗ್ತಾರೆ.
ಹಾಂ ಹಾಂ ಫುಲ್ ಇದೇ ನಿಮ್ದು ಕೆಲಸ.
ಇದೆ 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 ಸರ್, ಇದೆ ಸರ್.
ಹಾಂ ಒಂಥರ ಆಫೀಸರ್ ಇದ್ದಂಗೆ ಇದಿರಲ್ಲ ಅಣ್ಣ ನೀವು, ವಕ ವಕೀಲಿಗರ ಅಂತ ಕಣ.
ಇರ್ಬೇಕಲ್ಲ ಸರ್, ಯಾರಿಗೆ ಕಮ್ಮಿ ಅದನ್ರಿ ರೈತ?
ಹಾಂ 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 ಹೇಳ್ರಿ.
ರೈತ ಯಾರಿಗೆ ಕಮ್ಮಿ ಅದನ್ ಸರ್?
ಹಾಂ ಓ, ರೈತ ಯಾರಿಗೆ ಕಮ್ಮಿ ಅದನಂತ?
ಮಾಡ್ಬೇಕಲ್ರಿ, ಯಾರಿಗೆ ಕಮ್ಮಿ ಅದನ್ ಸರ್?
ಅಲ್ಲ, ಈಗ ಒಂದು ಬೈಕ್ ತಗೊಂಡ್ರ ಅವು ಒಂದು ಎಪ್ಪತ್ತೊಂಬತ್ತು ಒಂದು ಲಕ್ಷ ರೂಪಾಯಿ ಸನಿಕ್ ಇರ್ತಾವ.
ಇರ್ಲಿ ಸರ್, ಅದು ಯಾ
ಈಗ ನಿಮ್ಮ ಎತ್ತು
ಅದನ್ನ ಯಾರು ನೋಡ್ಬೇಕು ಸರ್? ಒಂದು ಲಕ್ಷ ಒಂದು ಲಕ್ಷ ಇಪ್ಪತ್ತು ಸಾವಿರ ಕೊಟ್ಟು ಮೊಬೈಲ್ ತೊಗೊಂಡು ಬಾಕಣದ ಇಟ್ಟಂದ್ರೆ ಯಾರು ನೋಡ್ತಾರೆ ಸರ್ ಅದು? ಹೌದಲ್ರಿ?
ಎತ್ತಿದ್ರ ಒಂದು ಗತ್ತು ಅಲ್ಲ, ಎತ್ತಿದ್ರ ಒಂದು ಗತ್ತು ಅಂತ.
ಚಂದ ರೀ ಮನ್ಯಾಗ ಚಂದ ಗತ್ ರೀ
ಆಗ ಏನ್ ನಿಮ್ಮ ಹೆಸರು ಅಂದ್ರಲ್ಲ?
ಗತ್. ಗೋವಿಂದರಾಜ್.
ಗೋವಿಂದ.
ಹ್ಞೂ, ಗೋವಿಂದರಾಜ್.
ಹಾಂ. ಅಲ್ಲ, ನಿಮ್ಮ ತಾಕ ವ್ಯವಹಾರ ಮಾಡಿದ್ರೆ ಗೋವಿಂದ?
ಏ ಹೆಂಗೆ ಸರ್?
ಇಲ್ಲ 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 ಬರ್ರಿ.
ಏ ಇಲ್ಲ ಸರ್, ಇಲ್ಲ ಸರ್, ಇಲ್ಲ ಸರ್.
ಅಲ್ಲ, ಮತ್ತೆ ಏನು ಪರಿಚಯ ಮಾಡಿ ಇದಕ್ಕೇನಂತಾರೆ ಇದಕ್ಕ?
ಗ್ವಾಲ್ದಿ ಸರ್, ಇದು ಗ್ವಾಲ್ದಿ ಸರ್ ಇದು.
ಇದು ಗಾದ್ಲೆ. ಹಾಂ ಇವಕ್ಕೆ ಮೇವು ಎಲ್ಲಿಂದ ತರಿಸ್ತೀರಿ? ಇದೆಲ್ಲ ನೀವೇ ಬೆಳೆದಿರೋದ?
ಇಲ್ಲ ಇಲ್ಲ ಸರ್, ಅದು ತರ್ಸಿರಿ ನಾವು ಪೆಂಡಿ ಇದು ಮೈಲಾಪುರದಿಂದ ತರ್ಸಿವಿ ಸರ್.
ಹ್ಞೂ ಮಗಣಿಂದ ಅಂತಾರಲ್ಲ ಹಂಗೆ.
ಮೈಲಾಪುರ ಮಾಗಾಣಿಯಿಂದ ತರ್ಸಿವಿ ಸರ್.
ಹ್ಞೂ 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 ಒಂದು ಪೆಂಡಿಗೆ ಇಪ್ಪತ್ತು ರೂಪಾಯಿ.
ಇದು ಒಂದು ಪೆಂಡಿ ಇಪ್ಪತ್ತು ರೂಪಾಯಿ ಬೀಳುತ್ತೆ ಸರ್ ನಮ್ಗೆ. ಹಾಂ, ಮತ್ತು ಗಾಡಿ ನಮ್ದು ಸರ್.
ಹಾಂ, ಎಷ್ಟು ಖರ್ಚು ಬರುತ್ತೆ ಹೇಳ್ರಿ ಅದ್ರ ಬಗ್ಗೆ. ನಮ್ಮ ಮತ್ತು ನಮ್ಮ ರೈತರು ನೋಡ್ತಿರ್ತಾರಲ್ಲ.
ಇದು ಒಂದು ಒಂದು ಗಾಡಿ ಒಂದು ನೂರು ನೂರ ಇಪ್ಪತ್ತು ಪೆಂಡ್ ಬರ್ತದೆ ಸರ್. ಇದು ಒಂದು ಟ್ಯಾಕ್ಟ್ರಿಗೆ ನೂರು ನೂರ ಇಪ್ಪತ್ತು ಪೆಂಡ್ ಒಂದು ಎಂಟು ಸಾವಿರ ಬರ್ತದೆ ಸರ್ ಖರ್ಚು.
ಹ್ಞೂ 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 ರೀ.
ಏಳರಿಂದ ಎಂಟು ಸಾವಿರ ಬರ್ತದೆ ಸರ್ ಒಂದು ಗಾಡಿ ಬರ್ತದೆ ಸರ್.
ಎರಡು ಸಾವಿರ ಒಂದು ಗಾಡಿಗೆ ಒಂದು ಹತ್ತು ಸಾವಿರ ರೂಪಾಯಿ ಅನ್ಕೊಳ್ರಿ ಒಳಗೆ.
ಡೀಸೆಲ್ ಬಂತು ಹತ್ತು ಸಾವಿರ ಹಂಗೆ ಹಾಂ ಸರ್. ಹಾಂ, ಲೇಬರ್ದು ಬಂತು ಎಲ್ಲ ಬಂತಂದ್ರೆ ಒಂದು ಎಂಟರಿಂದ ಒಂಬತ್ತು ಸಾವಿರ ಬರ್ತದೆ ಸರ್.
ಹ್ಞೂ ನಿಮ್ಗೆ ಎಷ್ಟು ಹೋಕ್ಕವ್ರಿ ಒಂದು ಒಂದು ಸೀಸನ್ಗೆ?
ಸಿಕ್ಕಾಪಟ್ಟೆ ಬೇಕು ಸರ್. ಬೇಕು ಸರ್, ಒಂದು ಮುನ್ನ ಮುನ್ನೂರು ಪೆಂಡ್ ಬೇಕು ಸರ್.
ಮುನ್ನೂರು ಪೆಂಡು.
ಮುನ್ನೂರು ಪೆಂಡ್ ಬೇಕು ಸರ್. ಒಂದು ವರ್ಷಕ್ಕೆ ಮುನ್ನೂರು ಪೆಂಡ್ ಹೋಗುತ್ತೆ ರೀ. ಅಂದ್ರೆ ದನ ಜಾಸ್ತಿ ಇಲ್ಲ ಸರ್ ಈಗ.
ಹ್ಞೂ ಬೇಕು.
ಹ್ಞೂ, ಈ ದನ ಒಂದು ಸ್ವಲ್ಪ ಜಾಸ್ತಿ ಇಲ್ಲ ರೀ, ಕಮ್ಮಿ ಮಾಡ್ಕೊಂಡಿವ್ರಿ.
ಇವಕ್ಕೆ ಮತ್ತೆ ಆಹಾರ ಏನೇನು ಹಾಕ್ತೀರಪ್ಪ?
ಹತ್ತಿ ಕಾಳು ಹಾಕ್ತೀನಿ ಸರ್.
ಹ್ಞೂ
ಹತ್ತಿ ಕಾಳು ಇಲ್ಲಿಂದ ಮೆಕ್ಕೆಜೋಳ ನುಚ್ಚು ಹಾಕ್ತೀನಿ ರೀ.
ಹ್ಞೂ
ಮುಂಜೆ ನೈಟು ಹತ್ತಿ ಕಾಳು ಹಾಕ್ತೀರಿ, ಮುಂಜಾನೆ ಮೆಕ್ಕೆಜೋಳ ನುಚ್ಚು ಹಾಕ್ತೀವಿ ಸರ್.
ಹ್ಞೂ ಹ್ಞೂ ಹ್ಞೂ
ಮತ್ತು ಮಧ್ಯಾಹ್ನ ಮೊಸರು ನೀರು ಇಂಥವು ಕುಡಿಸ್ತೀವಿ ಸರ್.
ಹ್ಞೂ ಹ್ಞೂ
ಸರ್ ಇವು ಇದಕ್ಕೆ ಮೇಂಟೆನ್ಸ್ ಅದ ಗಾಡಿ ಗಿಡಿ ಸರ್ವಿಸ್ ಅಂಥದ್ದು ಏನಿಲ್ಲ ಸರ್.
ಹ್ಞೂ
ಸುಮ್ಮನೆ ನಾಲ್ ಅಂತ ನಮ್ಮ ಅಡವಿ ಈ ಅಡಿ ಈ ಭಾಗ ನಾಲಿಗೆ ಬರಲ್ಲ ಸರ್.
ನಾಲ್ಗೆ ಏನು ನಾಲ್ಕು ಹಾಕಲ್ಲ ಇವಕ್ಕ?
ಏ ಇಲ್ಲ ಇಲ್ಲ ಸರ್, ಇಲ್ಲ. ಇವು ಇವು ಕೆಳಗಡೆ ಭಾಗ ಬರ್ತಾರೆ ನಿಂಗಳ್ಳಿ ಉಲೇದ್ರ ಇವೆಲ್ಲ ಕಲ್ಲಡಿವಲ್ಲ ರೀ.
ಹಾಂ ಹಾಂ ಓ, ಕಲ್ಲಡವಿ ಇದ್ದಾರ ಕೆಳಗಡೆಗೆ ಅದು ಕಬ್ಬಿಣದ ಹಾಕ್ಸ್ತಾರಲ್ಲ ಅದು ನಾಲು.
ನಮ್ಮ ಕಲ್ಲಡಿವಲ್ಲ ರೀ ಇದು. ಹಾಂ ಹಾಂ, ಕಬ್ಬಿಣ ಸರ್ ನಾಲ್ ಹಾಕ್ತಾರೆ ಸರ್.
ಹಾಂ ಹಾಂ ಹಾಂ
ಇದು ನಮ್ಗೇನು ಇದನ್ನೇ ಇಲ್ಲ ರೀ, ಇಲ್ಲ ರೀ.
ಈಗ ಇಲ್ರಿ ಅವಕ್ಕ?
ನಾಲು ಅವ್ರು ಕಟ್ಸ್ಯಾರಿ, ಇವು ಹಿರೇನಂದೇಳವಲ್ಲ ರೀ, ಡಾಂಬಾರ್ ಡಾಂಬಾರಿಗೆ ಅಡ್ಡಾಡೋದಕ್ಕೆ ನಾಲ್ ಹಾಕ್ಸ್ಯಾರಿ ಅವರು.
ಹ್ಞೂ ಹ್ಞೂ ಇರಲಿ ಅಂತ. ಹ್ಞೂ ಆ ಹಾಕ್ಸೋ ಉದ್ದೇಶನ ಕಲ್ಲು ಹೊತ್ತು ಬರದಂತನ.
ನಮ್ಗೇನು ಅವಶ್ಯಕತೆ ಇಲ್ಲ ರೀ. ಹೌದು ರೀ, ಹೌದು ರೀ. ಕಲ್ಲು ಹೊತ್ತಿರಿ ಏನಂತ್ರಿ ಮೇಯದ್ ಬಿಡ್ತೀರಿ ದನ.
ಹ್ಞೂ ಹ್ಞೂ ಸ್ವರ್ಗತೈತೆ.
ಸೊರಗತ್ತೆ ರೀ. ಹಾಂ, ಅಲ್ಲಿಂದ ಕೆಲವೊಂದು ಮುಂದಕ್ಕೆ ಅಡ್ಡಾಡಕ್ಕೆ ಬರಲ್ಲ ರೀ ನಾಲ್ ಇರಲಿಲ್ಲ ಅಂದ್ರೆ.
ಹಾಂ ಹ್ಞೂ ಹ್ಞೂ ಬರ್ರಿ ಆ ಕಡೆಗೆ ಹೋಗೋಣ, ಇದು ಸ್ವಲ್ಪ ಕತ್ಲಾತ.
ಹಾಂ, ಆ ಕಾರಣಕ್ಕಾಗಿ. ಹಾಂ ಸರ್.
ಹ್ಞೂ ಇವಕ್ಕೆ ರೋಗ ರುಜಿನ ಏನೂ ಬರಲ್ಲನ?
ರೋಗ ರುಜಿನ ಅಂತ ಏನಿಲ್ಲ ಸರ್, ಬರ್ತಾರೆ ಕಾಮನ್ ಆಗಿದೆ ಗಂಟು ರೋಗ ಅವೆಲ್ಲ ಬರ್ತಿರ್ತಾರೆ.
ಹ್ಞೂ ಹ್ಞೂ
ಅದಕ್ಕಂತೇಳಿ ನಮ್ಮ ರಮೇಶ್ ಡಾಕ್ಟ್ರ್ ಅದಾರ ಇಲ್ಲಿ ಹಿರೇಮಂಕಲ್ಕೊಂಡದವ್ರು, ಇಲ್ಲಿ ಅಡ್ಡೋಣಿ ಇದ್ರಾಗ ಅದಾರ ರೀ.
ಹ್ಞೂ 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 ರೀ,
ಅವರು ಫೋನ್ ಮಾಡಿದ್ರೆ ಬಂದು ನೋಡ್ಕೊಂಡು ಹೋಗ್ತಾರೆ ಸರ್.
ಬಂದು ನೋಡ್ಕೊಂಡು ಹೋಕ್ಕಾರ.
ಅವ್ನು ಸಾಯಂಕಾಲ ಟೈಮ್ ಏನಿಲ್ಲ ಸರ್. ಈ ಒಂದು ನಾಲ್ಕು ಆಕಳು ಅದಾವೆ ಸರ್, ಒಂದು ಮೂರು ಒಂದು ಎರಡು ಐದು ಆಕಳು ಅದಾವೆ ಸರ್.
ಹ್ಞೂ ಹ್ಞೂ ಹ್ಞೂ
ಐದು ಹಾಕೊಂಡು ಒಂದು ಹದಿನೈದು ಲೀಟ್ರ್ ಹಾಕ್ತೀವಿ ಸರ್.
ಹ್ಞೂ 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 ಒಪ್ಪತ್ತಿಗೆ
ಒಪ್ಪತ್ತಿಗೆ ಹದಿನೈದು ಲೀಟ್ರ್ ಹಾಕ್ತೀವಿ ಸರ್. ಹಾಂ, ಹದಿನೈದು ಲೀಟ್ರ್ ಹಾಕ್ತೀವಿ ಸರ್.
ಐದು ಲೀಟ್ರ, ಹದಿನೈದು ಲೀಟ್ರ್.
ಹದಿನೈದು ಹದಿನೈದು ಹಾಂ ಹದಿನೈದು ಲೀಟ್ರ್ ಅಂದ್ರೆ ಕಾ ಕಾಕನೂ ಬೇರೆ ಅದಾವೆ ರೀ, ನಾವು ಬೇರೆ ಅದಾವ, ನಮಗೂ ಕಮ್ಮಿ ಅದಾವೆ ರೀ ಆಕಳ ಈ ವರ್ಷ.
ಹಾಂ ಹ್ಞೂ ಇದು ಬೆಳಗ್ಗೆ ಸಾಯಂಕಾಲ ಎರಡು ಒಪ್ಪತ್ತೆ.
ಹಾಂ, ಎರಡು ಒಪ್ಪತ್ತು ಇವು ಇಲ್ಲ ರೀ, ಎರಡು ಒಪ್ಪತ್ತು ನಡಿ ಮನೆಗೆ ಗಿನಿಗೆ ತೆಗೆದು ಒಂದು ಹತ್ತು ಹನ್ನೆರಡು ಲೀಟ್ರ್ ಹಾಕಾವೆ ರೀ.
ಹಾಂ, ಅಂದ್ರೆ ಮೂವತ್ತು ಲೀಟ್ರ್ ಆಯ್ತು. ಹದಿನೈದು ಲೀಟ್ರ್, ಹತ್ತು ಹನ್ನೆರಡು ಲೀಟ್ರ್ ಅಂತ.
ಹೌದು ರೀ ಹೌದು ಹ್ಞೂ ಹಾಂ, ಮನೆಗಿಂತ ತೆಗಿತೀರಿ.
ಹ್ಞೂ ಮನೆಗೂ ಬೇಕಾದ್ರೆ ತಗೋತೀರಿ ಹೈನುಗಾರಿಕೆ. ಹ್ಞೂ
ಹ್ಞೂ, ಹತ್ತು ಹನ್ನೆರಡು ಲೀಟ್ರ್ ಹಾಕಾವೆ ಸರ್. ಮತ್ತು ಇದು ಇದಾತು ರೀ,
ಹ್ಞೂ ಈಗ ಒಂದು ಲೀಟ್ರಿಗೆ ಎಷ್ಟು ಆಗ್ತದೆ ರೀ?
ಅವು ಫ್ಯಾಟ್ ಮೇಕ್ ಮುಖಾಂತರ ಹೋಗುತ್ತೆ ರೀ ಅದು.
ಹ್ಞೂ ಅದ್ರಾಗ ಜಿಡ್ಡಿನ ಅಂಶ ಹೆಂಗೈತೆ ಅಂತ ನೋಡಿ ಇದು ಮಾಡ್ತಾರೆ.
ಹೌದು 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 ರೀ. ನಮ್ದು ಇದು ನಲ್ವತ್ತೊಂದು ನಲ್ವತ್ತೆರಡು ಬರುತ್ತೆ ರೀ. ಇದು ದೊಡ್ಲಕ್ಕೆ ಹಾಕ್ತೀವಿ ರೀ ನಾವು ನಮ್ಮೂರಾಗ.
ಬರೀ ಒಂದು ತಿಂಗ್ಳಕ್ಕೆ ನಲ್ವತ್ತು ನಲ್ವತ್ತೆರಡು ಸಾವಿರ.
ಏ ಇಲ್ಲ ಇಲ್ಲ ರೀ ಇಲ್ಲ ರೀ, ಒಂದು ಲೀಟ್ರಿಗೆ ನಲ್ವತ್ತು ನಲ್ವತ್ತೆರಡು ರೂಪಾಯಿ ಬೀಳುತ್ತೆ ರೀ.
ಹಾಂ, ಈ ಹೈನುಗಾರಿಕೆ ಆದಾಯ ಎಷ್ಟು ಬರುತ್ತೆ ಒಂದು ತಿಂಗಳದ್ದು?
ಆದಾಯ ಇವಾಗ ಕಮ್ಮಿ ಐತೆ ಸರ್.
ಹ್ಞೂ
ಇವಾಗ ಒಂದು ಸ್ವಲ್ಪ ಎತ್ತಿನಿಂದ ಅಡ್ಡಾಡೋದಕ್ಕೆ ಟ್ಯಾಕ್ಟ್ರಿ ಮಾಡ್ಕೊಂಡಕ್ಕೆ ತಿಂಗಳಿಂದ ಎಂಟರಿಂದ ಒಂಬತ್ತು ಸಾವಿರ ಅದು ಹತ್ತು ಸಾವಿರ ಬರ್ತದೆ ಸರ್.
ಹ್ಞೂ
ಎರಡು ಆಕಳು ಅದಾವೆ ಸರ್ ನಾನು.
ಹತ್ತು ಸಾವಿರ ಎರಡು ಆಕಳ ನಡುವೆ.
ಹತ್ತು ಹಾಂ ಹತ್ತು ಸಾವಿರ ಬರ್ತದೆ.
ಹ್ಞೂ ಹತ್ತು ಸಾವಿರ ದುಡಿತೀರಿ.
ಹ್ಞೂ ಸರ್, ಹ್ಞೂ ಸರ್, ಅಷ್ಟು ಬರ್ತದೆ ಸರ್.
ಹ್ಞೂ ಹ್ಞೂ ಹ್ಞೂ
ಇಲ್ಲೊಂದು ಅರ್ಧ ಎಕರೆ ಮೇವು ಹಚ್ಕೊಂಡಿನಿ ಸರ್ ಇಲ್ಲಿ.
ಹ್ಞೂ
ಇಲ್ಲಿಂದ ಆ ಕಡೆಗೆ ಒಂದು ಹತ್ತು ಸಾವಿರ ಟಮಾಟೆ ಹಚ್ಚೀನಿ ಸರ್, ಕಮರ್ಷಿಯಲ್ ಹರಿದು ಕೊಡೋದು ಅದು.
ಹ್ಞೂ ಹ್ಞೂ ಹ್ಞೂ
ಮತ್ತು ಅದನ್ನ ಬಿಟ್ಟರೆ ಮತ್ತೆ ಸೆಕೆಂಡ್ ಬ್ಯಾಚ್ನಾಗ ಇದೈತೆ ಸರ್ ಇಲ್ಲೊಂದು ಹತ್ತು ಸಾವಿರ ಆಗಿ.
ಹ್ಞೂ ಇದು ಏನೋ ಮಾಡಿರಲ್ಲ, ಇದು ಏನ್ರಿ ಅದು?
ಇದು ಪಾರಿವಾಳ ಗೂಡಿಗೆ ಮಾಡಿದ್ದು ಸರ್.
ಹಾಂ, ಪಾರಿವಾಳನೂ ಸಾಕಿರಿ?
ಹೌದು ಹೌದು ಸರ್. ಊರಾಗ ಇಟ್ಟೀನಿ ರೀ. ಇಲ್ಲಿ ಒಂದು ಸ್ವಲ್ಪ ಅಕ್ಕಿ ಕಳ್ಯಾಕತ್ತಿದ್ವು ರೀ, ಅಲ್ಲಿಂದ ಊರಾಗ ಶಿಫ್ಟ್ ಮಾಡೀನಿ ರೀ ಆ ಗೂಡು.
ಹ್ಞೂ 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 ಹ್ಞೂ
ಪಾರಿವಾಳನೂ ಅದಾವೆ ಸರ್, ಕೋಳಿ ಅದಾವೆ ಸರ್.
ಕೋಳಿನೂ ಸಾಕಿರಿ?
ಹ್ಞೂ, ಕೋಳಿ ಒಂದು ಇಪ್ಪತ್ತು ಅದಾವೆ ಸರ್, ಜಾತಿ ಕೋಳಿ ಸರ್.
ಎಷ್ಟು ಕೋಳಿ ಸಾಕಿರಿ? ಇಪ್ಪತ್ತು ಕೋಳಿ. ಈಗ ಆ ಒಂದು ಐದು ಆಕಳ, ಹಾಂ, ಮತ್ತು ಒಂದಷ್ಟು ಕರು ಇಲ್ಲ ಅಲ್ಲ, ಈ ಎಲ್ಲ ಸಮಗ್ರ ಕೃಷಿ ನಿಮ್ಮದು.
ಹ್ಞೂ, ಐದು ಆಕಳ ಅದಾವ, ಐದು ಅದಾವ, ಕರ ಅದಾವ, ಆಕಳ ರೀ.
ಹ್ಞೂ ಇಂಥದ್ದಿಲ್ಲ ಅನ್ನಂಗಿಲ್ಲ.
ಐತೆ ಸರ್, ಮಾಡ್ತೀವಿ ಸರ್.
ಹಾಂ, ಟಮಾಟೆ ಹಾಕಿರಿ. ಆಮೇಲೆ ಇದು ಏನದು, ಯಾವ ಮೇವು ಅದು, ಆ ಹೆಸರು ಏನ್ರಿ?
ನೇಪೇರ್ ರೀ, ರೆಡ್ ನೇಪ್ ರೆಡ್ ನೇಪೇರ್ ಅಂತ ಹೇಳಿ.
Napier, red Napier.
ಹಾಂ sir, red Napier ಅದು.
Red Napier ಅಂದ್ರೆ ಅದು ಕೆಂಪು ಬರ್ತನ್ರಿ ಅದು.
ಹಾಂ, ಒಂದು ಸ್ವಲ್ಪ ದೊಂಟು ಕೆಂಪು ಬರುತ್ತೆ ರೀ, ಮಿದು ಬರುತ್ತೆ ರೀ.
ಹ್ಞೂ ಹ್ಞೂ ತಿಂತಾವೆಲ್ಲ.
ದನ ಉಳ್ಸಂಗಿಲ್ಲ ರೀ ಆ ದೊಂಟು. ಹಾಂ, ಸಟ ತಿಂದು ಬಿಡ್ತಾರೆ.
ಹ್ಞೂ ಹ್ಞೂ
ಒಂದು ಸ್ವಲ್ಪ ಕಟ್ ಮಾಡಿ ಹಾಕಿದ್ರಂತ್ರ ಏನು ಉಳಿಯಂಗಿಲ್ಲ ರೀ.
ಹ್ಞೂ ಓಕೆ.
ಹಾಂ, ಅದು ಅದು ನೇರಳೆ ಗಿಡ ಸರ್ ಅದು.
ಮತ್ತೆ ಏನೋ ಇದು ಹಣ್ಣಿಂದ ಏನೋ ಹೇಳ್ತೀನಿ ಅಂದ್ರಲ್ಲ, ಅದ್ರ ಒಂದು. ಹ್ಞೂ ನೇರಳೆ ಹಣ್ಣಿನ ಗಿಡ.
ಅವಾಗ ಹಾಂ ನೇರಳೆ ಹಣ್ಣಿನ ಗಿಡ.
ಹ್ಞೂ
ಅವಾಗ ನಮ್ಮ ಅಜ್ಜಿ ಸಮೋದಾಗಿದ್ರಂತೆ ಸರ್.
ಹ್ಞೂ
ಸಮೋದೆಲ್ಲ ಅದೊಂದು ಅಗಿ ಕೊಟ್ಟಿದ್ರು ಸರ್ ಅವರು.
ಹ್ಞೂ
ಈಗ ಒಂದು ಆರಿಂದ ಏಳು ವರ್ಷದ ಇರ್ಬೇಕು ಸರ್.
ಹ್ಞೂ
ಅದನ್ನು ಇವರು ಹಿಡ್ದು ವ್ಯಾಪಾರದಾರ ವ್ಯಾಪಾರಸ್ಥರು ಹಿಡ್ದು ಮಾರ್ತಾರೆ ಸರ್ ಅವರು.
ಹ್ಞೂ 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 ಅವ್ರಿಗೆ ಕೊಟ್ಬಿಟ್ರಿ ಅದನ್ನು?
ಕೊಟ್ಟಿವಿ ಸರ್.
ಎಷ್ಟು ಕೊಟ್ರಿ ಅದನ್ನು?
ಅದನ್ನು ಎಂಟು ಸಾವಿರದ ಏಳ್ನೂರು ಕೊಟ್ಟಿದ್ವಿ ಸರ್.
ಎಂಟು ಸಾವಿರದ ಎರಡು ನೂರು.
ಏಳ್ನೂರು ಕೊಟ್ಟಿವಿ ಸರ್.
ಹಾಂ, ಅದು ಲಾಭ ನಿಮ್ಗೆ ವರ್ಷದ ಆದಾಯ ಒಂದು ಎಂಟು ಹತ್ತು ಸಾವಿರ.
ಅದೇನು ಲಾಭ ಹಾಂ ವರ್ಷದ ನಡೀತೈತೆ ಸರ್.
ಹಾಂ, ಎಂಟು ಸಾವಿರ ರೂಪಾಯಿ.
ಹಾಂ ಸರ್.
ಓಕೆ ಓಕೆ.
ಇವ್ರು ಇವರೇ ವ್ಯಾಪಾರದ ಸರ್.
ನಮಸ್ಕಾರ ಅಣ್ಣ.
ನಮಸ್ಕಾರ.
ಆರಾಮ?
ಆರಾಮ್ ಸರ್.
ಏನು ನಿಮ್ಮ ಹೆಸರು?
ಅಶೋಕ್.
ಅಶೋಕ್.
ಹಾಂ.
ಯಾವ ಊರಿಂದ ಬಂದಿರಿ?
ನಮ್ದು ಗಜೇಂದ್ರಗಢ ಸರ್. ಹಾಂ.
ಗಜೇಂದ್ರಗಡದಿಂದ. ಏನು ಕೆಲಸ ನಿಮ್ಮದು?
ನಮ್ದೇನಿಲ್ಲ ಸರ್, ಸೀಸನ್ ಈಗ ಮೂರನೇ ನಾಲ್ಕನೇ ತಿಂಗಳದಾಗ ಮಾವಿನ ಹಣ್ಣು ಬರ್ತವೆ ಸರ್.
ಹ್ಞೂ ಹ್ಞೂ ಹ್ಞೂ
ಅದಾಗಿನ ಮೇಲೆ ನೀರ್ಲೆ ಹಣ್ಣು ಬರ್ತಾವೆ ರೀ.
ಮಳೆ ಬಂತ? ಹ್ಞೂ
ಅದಾದ ತಕ್ಷಣ ಬಾರ್ ಅದು ಮಾಲಿನ ಮ್ಯಾಗ ಹೋಗಿ ಸರ್. ಒಂದು ಸ್ಮೂತ್ ಇರ್ತಾವೆ, ಒಂದು ಕಜ್ಜಿ ಬಂದಿರ್ತೈತಿ, ಒಂದೊಂದು ಮೆತ್ತಗಾಗಿರ್ತವೆ, ಒಂದು ಗಟ್ಟಿ ಇರುತ್ತೆ, ಒಂದೊಂದು ಟೆಂಗ್ ಇರ್ತವೆ ಸರ್.
ಹ್ಞೂ ಹ್ಞೂ ಹ್ಞೂ
ಅಗದಿ ಟೆಂಗಿನ ಮ್ಯಾಗ ಸ್ಮೂತ್ ಇತ್ತಂದ್ರೆ ರೇಟಿನ ಮ್ಯಾಗ ಸವಾಲು ಏರುತ್ತೆ ಸರ್ ಅದು.
ಹ್ಞೂ ಹ್ಞೂ.
ಈಗ ಹೆಂಗೆ.